ಸರ್, ಕೊನೆಯದಾಗಿ ನೀವು ಒಂದು ಮಾತು ಹೇಳಿದ್ರಿ ಇಲ್ಲಿ ಬಂದು ಕೂತಾಗ, ಅಂದ್ರೆ ಟ್ರಾಫಿಕ್ ಜಾಮ್ ಇಂದ ಇರ್ಬೋದು, ಆಂಬ್ಯುಲೆನ್ಸ್ ಆ ಒಂದು ಈ ಕುರಿತು ಹಲವಾರು ಬಾರಿ ಕಂಪ್ಲೇಂಟ್ ಸಹ ಆಗಿದೆ ಸರ್. ಆದ್ರೆ ಈ ಒಂದು ವಿ ಐ ಪಿ ಕಲ್ಚರ್ ಹೋಗ್ಬೇಕು ಅಂತ ನೀವು ಹೇಳ್ತಿದ್ದೀರಾ, ಒಬ್ಬ ಸ್ಟಾರ್ ನಟನಾಗಿ ಈ ಒಂದು ಧ್ವನಿ ಎತ್ತಿದ್ದೀರಾ ಅಂತ ಹೇಳಿದ್ರೆ ಇದಕ್ಕೆ ಏನಾದರೂ ಮುಂದೆ ಆಕ್ಷನ್ಸ್ ಆಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ. ಯಾಕಂತ ಹೇಳಿದ್ರೆ ಗಣ್ಯ ವ್ಯಕ್ತಿಗಳು ಹೇಳಿದಾಗ ಮಾತ್ರ ಇದಕ್ಕೆ ಏನಾದರೂ ರಿಲೇಟೆಡ್ ಆಗಿ ಕಾಷನ್ ತಗೋತಾರೆ ಅನ್ನುವಂಥದ್ದು ಒಂದು ಮಾಹಿತಿ ಬಂದಿರೋವಂಥದ್ದು. ಏನ್ ಹೇಳ್ತೀರಾ, ಆಕ್ಚುಲ್ ಆಗಿ ಏನಾಗಿತ್ತು?
ಅಮ್ಮ, ನಾನು ಇವತ್ತು ತುಂಬ ಬೇಜಾರಾಯಿತು ನನಗೆ. ಯಾಕೆಂದರೆ ಸಿ, ಜನಸಾಮಾನ್ಯರು, ನಾನು ಒಬ್ಬ ಜನಸಾಮಾನ್ಯನೇ, ನಾನು ಪಬ್ಲಿಕ್ಕೇ, ಫಸ್ಟ್ ಪಬ್ಲಿಕ್ ನಾನು. ನಾನು ಚಿತ್ರನಟ by profession, but I am basically I am I am also public. ಇವತ್ತು ನನಗೆ ನಲವತ್ತು ನಿಮಿಷ ಟ್ರಾಫಿಕಲ್ಲಿ ನಿಲ್ಲಿಸ್ತಾರೆ. ಏನಕ್ಕೆ ನಿಲ್ಬೇಕು ಪಬ್ಲಿಕ್ಕು? ಯಾರಿಗೋಸ್ಕರ ನಿಲ್ಬೇಕು ಪಬ್ಲಿಕ್ಕು? ನಮ್ಮಿಂದ ನೀವು, ನಿಮ್ಮಿಂದ ನಾವಲ್ಲ. ಇವತ್ತೊಬ್ಬ ಸೆಂಟ್ರಲ್ ಮಿನಿಸ್ಟ್ರು ವಿಧಾನಸೌಧಕ್ಕೆ ಬಂದು ಅಲ್ಲಿಂದ ಹೋಗ್ತಾನೆ ಅಂದರೆ ಅವನ ಹೆಸರು ಹೇಳಕ್ ನನ್ಗೆ ಇಷ್ಟ ಇಲ್ಲ. ನಾನು ಏಕವಚನದಲ್ಲೇ ಹೇಳ್ತೀನಿ ಅವನು ಅಂತ. ಅವನ ಹೆಸರು ಹೇಳಕ್ ಇಷ್ಟ ಇಲ್ಲ ನನಗೆ. ಇವತ್ತು ಜನಸಾಮಾನ್ಯರಿಗೆ ಕಷ್ಟ ಕೊಟ್ಕೊಂಡು ಇವರು ಝೀರೋ ಟ್ರಾಫಿಕಲ್ಲಿ ಇವ್ರುಗಳು ಓಡಾಡ್ಕೊಂಡು ರಾಜಾರೋಷವಾಗಿದ್ದಾರೆ. ಜನರ ಕಷ್ಟ ಯಾರು ಕೇಳ್ತಾರ ಇವರು? ಇವತ್ತು ನನಗೆ ಬೇಜಾರಾಗಿದ್ದೇನೆಂದರೆ, ಟ್ರಾಫಿಕಲ್ಲಿ ನಿಂತಾಗ ಎರಡು ಎರಡು ಒಂದಲ್ಲ ಎರಡು ಆ್ಯಂಬುಲೆನ್ಸ್ ಸೈರನ್ ಹೊಡ್ಕೋತಾ ಇದ್ರು ಕೇರ್ ಮಾಡ್ದೇ ನಿಂತಿರುವಂಥ ಪ್ರತಿಯೊಬ್ಬರು ಟ್ರಾಫಿಕ್ ಪೊಲೀಸ್ ಅವರು. ನಾನಿವತ್ತು ಪ್ರಾ ಒಬ್ಬ ಅಫ್ಕೋರ್ಸ್ ಪಾಪ ಅವ್ರದ್ದೇನು ತಪ್ಪಿಲ್ಲ. ನಾನು ಕಾನ್ಸ್ಟೇಬಲ್ಗೆ ಹೋಗಿ ಹೇಳಿದೆ, ಸರ್ ನಮ್ಮನ್ನು ನಿಲ್ಸ್ಕೊಳ್ಳಿ ಪರವಾಗಿಲ್ಲ, ಟ್ರಾಫಿಕ್ ಕ್ಲಿಯರ್ ಮಾಡಿ, ಆ್ಯಂಬುಲೆನ್ಸ್ ಯಾರು ಹೋಗಲಿ ಅಂತ. ಆ್ಯಂಬುಲೆನ್ಸ್ ಕ್ಲಿಯರ್ ಮಾಡೋಕ್ಕೆ ಟ್ರಾಫಿಕ್ಕೇ ಕ್ಲಿಯರ್ ಮಾಡೋಕೆ ಆಗ್ತಾ ಇಲ್ಲ ಅವ್ರ ಕೈಲಿ. ಇಲ್ಲ ಸರ್, ಪ್ರೋಟೋಕಾಲು ನಾನು ಬಿಡೋಕ್ಕಾಗಲ್ಲ, ನಮ್ಮನ್ನು ಬಿಡಬೇಡಿ ಸರ್, ಟ್ರಾಫಿಕ್ ಕ್ಲಿಯರ್ ಮಾಡಿ ಆ್ಯಂಬುಲೆನ್ಸ್ ಹೋಗಲಿ ಅಂದರೆ ಕೇಳಲಿಲ್ಲ ಆತ. ಇಲ್ಲ ಸರ್, ನನ್ನ ಕೆಲಸ ಹೋಗುತ್ತೆ, ನಂಗೆ ಮೇಲ್ಗಡೆಯಿಂದ ಆರ್ಡರ್ಸ್ ಬಂದಿದೆ. ಹೌದು, ಆರ್ಡರ್ಸ್ ನಮಗೂ ಗೊತ್ತು ನಿಮಗೆ ಬಂದಿದೆ ಅಂತ. ಮಾನವೀಯತೆ ಎಲ್ಲಿಗೆ ಹೋಯ್ತದು? ಇವತ್ತು ಇದೇ ಇದೇ ನಾವು V I P so called zero traffic ಮಾಡ್ಕೊಂಡು ಓಡಾಡ್ತಾರಲ್ಲ, ಒಂದು ದಿನ ನೀವು ನಮ್ಮ ಜೊತೆ ಕುತ್ಕೊಂಡು ಟ್ರಾಫಿಕಲ್ಲಿ ಓಡಾಡಿ, ನಿಮಗೆ ಜನರ ಕಷ್ಟ ಏನು ಅಂತ ಗೊತ್ತಾಗುತ್ತೆ. ಇವತ್ತು ಗಂಟುಗಟ್ಟಲೆ ನಾವು ಟ್ರಾಫಿಕಲ್ಲಿ ಕೂತ್ಕೊಂಡು ಅನುಭವಿಸೋರು, ನೀವು ಝೀರೋ ಟ್ರಾಫಿಕ್ ಮಾಡ್ಕೊಂಡು ಹೊರಟೋಗ್ತೀರಾ, ಅನುಭವಿಸೋರು ಯಾರು? ಜನಸಾಮಾನ್ಯರು ತಾನೆ. ಅದಕ್ಕೆ ನಾನು ಇವತ್ತು ಮಾನ್ಯ ಪ್ರಧಾನಮಂತ್ರಿಗಳಿಗೆ ಡೈರೆಕ್ಟಾಗಿ ಕೇಳ್ಕೊತಾ ಇದ್ದೀನಿ. ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೂ ಇದನ್ನ ನಾನು ಗಮನಕ್ಕೆ ತರ್ತಾ ಇದ್ದೀನಿ. ಸಿದ್ದರಾಮಯ್ಯ ಅಣ್ಣ ಸರ್ಗೆ, ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸರ್ಗೂ ನಾನು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಈ ವಿ ಐ ಪಿ ಕಲ್ಚರ್ನ ಇದು ತೆಗೀರಿ ಸರ್. ಯಾಕೆಂದ್ರೆ ಇವತ್ತು ಆ ಆ್ಯಂಬುಲೆನ್ಸಲ್ಲಿ ಯಾರಿದ್ರು ಗೊತ್ತಿಲ್ಲ, ಗರ್ಭಿಣಿ ಇರ್ಬೋದು, ಹಾರ್ಟ್ ಪೇಷಂಟ್ ಇರ್ಬೋದು, ಅಥವಾ ಆಕ್ಸಿಡೆಂಟ್ ಆಗಿ ರಕ್ತ ಹೋಗಿ ಬ್ಲಡ್ ಲಾಸ್ ಇರೋ ಆಗ ಬ್ಲಡ್ ಲಾಸ್ ಆಗಿರೋಂಥ ಒಬ್ಬ ಆಕ್ಸಿಡೆಂಟ್ ಪೇಷಂಟ್ ಇರ್ಬೋದು, ಯಾರು ಬೇಕಾದ್ರೂ ಇರ್ಬೋದು, ಅಥವಾ ಕೋವಿಡ್ ಆಗಿರ್ಬೋದು, ಉಸಿರಾಟದ ಕಷ್ಟ ಇರ್ಬೋದು, ಯಾರಿಗೋ ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಯಾರಿಗಾರು ಎಂಥವ್ರು ಬೇಕಾದ್ರೂ ಇರ್ಬೋದು ಆ್ಯಂಬುಲೆನ್ಸಲ್ಲಿ. ಸಪೋಸ್ ಗಾಡ್ ಫಾರ್ಬಿಡ್ ಅವ್ರದ್ದು ಯಾರ್ಯಾರು ಪ್ರಾಣಹಾನಿ ಆಯಿತು ಅಂದರೆ ಯಾರು ರೆಸ್ಪಾನ್ಸಿಬಿಲಿಟಿ ತಗೋತಾರೆ? ನೀವುಗಳು ತಗೋತೀರಾ ರೆಸ್ಪಾನ್ಸಿಬಿಲಿಟಿ? ಇಲ್ವಲ್ಲ. ಸೊ ದಯವಿಟ್ಟು ನಾನು ಇವತ್ತು ಕೇಳ್ಕೊಳ್ಳೋದು, ಆ ವಿ ಐ ಪಿ ಕಲ್ಚರ್ನ ಮೊದಲು ನಿಲ್ಲಿಸಿ. First preference should be given to public, ಅದರಲ್ಲೂ first preference should be given to the ambulance.
ಆ್ಯಂಬುಲೆನ್ಸ್ಗೆ ಏನಕ್ಕೆ ಪ್ಲಸ್ ಅಂತ ಹಾಕೋದು? ಆ ಪ್ಲಸ್ ಮುಂದೆ ಬೇರೆ ಎಲ್ಲ ಮೈನಸ್. ಫಸ್ಟ್ ಆದ್ಯತೆ ಯಾವತ್ತು ಆ್ಯಂಬುಲೆನ್ಸ್ಗೆ. ಅದರಲ್ಲೂ ನಮ್ಮ ಪಬ್ಲಿಕ್ ಅವ್ರಿಗೆ ಭಾಳಷ್ಟು ಜನ ಟ್ರೈ ಮಾಡಿದ್ರು ಈ ಪಬ್ಲಿಕ್ ಆ ಕಡೆ ಈ ಕಡೆ- ಆ ಕಡೆ ಈ ಕಡೆ ಓಡಾಕೆ ಜಾಗನೇ ಇಲ್ಲ. ಅಲ್ಲಿ ಪಕ್ಕ ಕಾರು, ಈ ಕಡೆ ಕಾರು, ಆ ಕಡೆ ಬಸ್ಸು, ಈ ಕಡೆ ಲಾರಿ, ಎಲ್ಲಿ ಜಾಗ ಮಾಡ್ತೀರಾ? ಅನ್ಲೆಸ್ ಅಂಟಿಲ್ ನೀವು ನಾವು ಕಾರ್ ಬಿಡಲಿಲ್ಲ ಅಂದಿದ್ರೆ ಯಾರು ಮುಂದೆ ಬಿಡಕ್ ಆಗ್ತಾನೆ ಇಲ್ಲ ಆ್ಯಂಬುಲೆನ್ಸ್ಗೆ. ಹೋಗ್ಲಿ, ನಾವು ಬ್ರೇಕ್ ಮಾಡ್ಕೊಂಡು ಹೋಗೋಣ ಅಂದ್ರೆ ಆ ಕಡೆಯಿಂದ ಕಾನ್ವಾಯ್ ಬರ್ತಾ ಇದೆ. What is this culture? I don't understand this culture at all. ಬೇರೆ ಯಾವ ದೇಶದಲ್ಲೂ ಈ ಕಲ್ಚರ್ ಇಲ್ಲ. ಈಗ ತಾನೇ ನಾನು ಬೇರೆ ದೇಶದಿಂದ ಬಂದೆ, ಆ ದೇಶ ಎಲ್ಲಿದ್ದು ಹೋಗಿದ್ದೆ ಅಂತ ಬೇಡ, ಆ ದೇಶದಿಂದ ಬಂದೆ. ಆ ದೇಶಗಳಲ್ಲಿ ಯಾವುದು ಈ ಕಲ್ಚರ್ಗಳಿಲ್ವಲ್ಲ, ನಮ್ಮ ದೇಶದಲ್ಲಿ ಮಾತ್ರ ಯಾಕೆ ಈ ಕಲ್ಚರು? ಏನು ನೀವೆಲ್ಲ ಮೇಲಿಂದ ಇಳಿದು ಬಂದವರ? ಜನ ಟ್ಯಾಕ್ಸ್ ಕಟ್ತಾ ಇದಾರೆ ತಾನೆ, ರೋಡ್ ಟ್ಯಾಕ್ಸ್ ಕಟ್ತಾ ಇದಾರೆ ತಾನೆ, ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದಾರೆ ತಾನೆ, ನಮ್ಗೆ ಯಾಕ್ರಿ ಈ ಪ್ರಾಬ್ಲಮ್ಮು, ನಮ್ಗೆ ಯಾಕೆ ಈ ಪನಿಷ್ಮೆಂಟು? ನಾವ್ಯಾಕೆ ನಿಂತ್ಕೋಬೇಕು ಟ್ರಾಫಿಕಲ್ಲಿ? ನೀವು ನಿಂತ್ಕೊಳ್ಳಿ, ಜನ ಹೋದ್ಮೇಲೆ ನೀವು ಹೋಗಿ. ನಿಮ್ಮಿಂದ ನಾವಲ್ಲ, ನಮ್ಮಿಂದ ನೀವು. ಸೊ ದಯವಿಟ್ಟು ನಾನು ಪ್ರತಿಯೊಬ್ಬರಿಗೂ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಇದನ್ನು ಈ ವಿ ಐ ಪಿ ಕಲ್ಚರ್ನ ಫಸ್ಟ್ ನಿಲ್ಲಿಸಿ.